ಆಕೆ ಕುಸುಮ ಚಿಕ್ಕ ವಯಸ್ಸಿನಲ್ಲೇ ಮದುವೆಯಾಗಿ ಬಂದಿದ್ದರು. ಚಿಕ್ಕ ವಯಸ್ಸಿನಲ್ಲೇ ಗಂಡ ಕೂಡ ತೀರ್ಕೊಂಬಿಟ್ಟಿದ್ರು. ಇದ್ದೋನೊಬ್ಬನೇ ಮಗ, ಅವನನ್ನು ಸಾಕೋದಕ್ಕೆ ತುಂಬಾ ಪ್ರಯಾಸ ಪಟ್ಟಿದ್ರು. ಅವನು ಕೂಡ ಚೆನ್ನಾಗಿ ಓದಿದ್ದ, ಒಂದೊಳ್ಳೆ ಕೆಲಸದಲ್ಲಿದ್ದ. ಈಗ ಅವನು ಕೂಡ ಮದುವೆ ವಯಸ್ಸಿಗೆ ಬಂದಿದ್ದ. ಅವನಿಗೊಂದು ಮದುವೆ ಮಾಡಬೇಕಲ್ಲ ಸುಶಾಂತ್, ನಿನಗೊಂದು ಮದುವೆ ಮಾಡ್ಬೇಕು ಕಣೋ. ಅಮ್ಮ ಇತ್ತೀಚೆಗೆ ಯಾಕೋ ಪದೇ ಪದೇ ಆ ಮಾತನ್ನು ಹೇಳಿದಾಗ, ಯಾಕಮ್ಮ ನನ್ನನ್ನು ನಿನ್ನಿಂದ ದೂರ ಮಾಡಬೇಕು ಅಂತ ಈ ನಿರ್ಧಾರ, ಮುಂದೆ ಎಂಥ ಹೆಣ್ಣು ಸಿಗ್ತಾಳೋ ಹೇಗೋ, ಸುಮ್ಮನೆ ಯಾಕಮ್ಮ ನಾವು ಆರಾಮಾಗಿದ್ದೀವಿ, ಹೀಗೆ ಇದ್ಬಿಡೋಣ ಅವನೇ ಹೇಳ್ತಾ ಇದ್ದ. ಬೇಡ ಕಣೋ, ಹುಡುಗಿ ಎಂಥವಳೇ ಸಿಗಲಿ, ಅದು ನಿನ್ನ ಹಣೆ ಬರಹ, ಆದರೆ ಅದನ್ನು ಬಿಟ್ಟು ನೀನು ಮದುವೆ ಆಗದೆ ಹಾಗೇ ಇರು ಅಂತ ಅನ್ನೋದು ನನ್ನ ಸ್ವಾರ್ಥ ಆಗುತ್ತೆ ಕಣೋ. ಒಬ್ಬ ತಾಯಿಯಾಗಿ ನಾನು ಆ ರೀತಿಯಾಗಿ ಯೋಚನೆ ಮಾಡಬಾರ್ದು. ನೀನು ಯಾವ್ದಾನ ಹುಡುಗಿನ ಇಷ್ಟಪಡು, ಖಂಡಿತ ನಾನು ಮದುವೆ ಮಾಡ್ತೀನಿ, ಅಥವಾ ನೀನು ಬೇಡ ಹೊರಗಡೆ ಹುಡುಕು ಅಂದ್ರೂ ಹುಡುಕಿಸ್ತೀನಿ, ಆದರೆ ನಿನ್ನ ಮದುವೆ ಆಗಲೇಬೇಕು, ಇದ್ರ ಬಗ್ಗೆ ನನಗೆ ನಿರ್ಧಾರವನ್ನು ಹೇಳಲೇಬೇಕು ಅಂದಾಗ ಒಂದು ವಾರ ನನಗೆ ಸಮಯ ಕೊಡಮ್ಮ ಅಂತ ಕೇಳ್ದ. ಅವನಿಗಿನ್ನೂ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಅಂತ ಏನು ವಯಸ್ಸಾಗಿಲ್ವಲ್ಲ. ಸರಿನಪ್ಪ ಆಯಿತು, ನೀನು ನಿನ್ನ ಟೈಮ್ ತಗೋ ಅಂತ ಹೇಳಿ ಕೊಟ್ಟರು. ಒಂದು ವಾರ ಆಗಿತ್ತು. ಅವನೊಂದಿನ ಊಟ ಮಾಡ್ತಾ ಇರಬೇಕಾದ್ರೆ ಅಮ್ಮನ ಹತ್ರ ಮಾತಾಡ್ದ. ಅಮ್ಮ, ನಮ್ಮ ಆಫೀಸ್ನಲ್ಲಿ ಸಂಗೀತ ಅಂತ ಒಬ್ಳಿದ್ದಾಳೆ, ಅವಳನ್ನ ಮನೆ ಕರ್ಕೊಂಬರ್ತೀನಿ, ಒಂದು ಸಲ ಅವಳನ್ನ ನೀನು ನೋಡಮ್ಮ ಅಂದಾಗ, ಯಾಕೋ ಏನು ವಿಚಾರ ಅಂದಾಗ, ಅವಳು ನನಗೆ ಭಾಳ ಇಷ್ಟ ಆಗ್ಬಿಟ್ಟಿದ್ದಾಳಮ್ಮ, ಮದುವೆ ಆದರೆ ಅಂಥ ಹುಡುಗಿನ ಮದುವೆ ಆಗಬೇಕು ಅಂತ ಅನಿಸುತ್ತೆ, ದೊಡ್ಡವ್ರ ಬಗ್ಗೆ ಬಹಳ ಗೌರವ, ನನ್ನನ್ನು ನಿನ್ನನ್ನು ಖಂಡಿತವಾಗಿ ಅವಳು ದೂರ ಮಾಡಲ್ಲಮ್ಮ, ಆ ಒಂದು ವಿಶ್ವಾಸ ನನಗಿದೆ ಅಂದಾಗ, ಸರಿ ಕರ್ಕೋಬಾ ನೋಡೋಣ ಅಂತ ಅಂತಾರೆ. ಆದರೆ ಅಲ್ಲಿವರೆಗೂ ಅವನು ಸಂಗೀತಾಳನ್ನು ಹೆಚ್ಚಿಗೆ ಮಾತನಾಡಿಸಿದವನಲ್ಲ. ಅಲ್ಲಿಂದ ಆಚೆಗೆ ಅಂದರೆ ಅಮ್ಮ ಹೇಳಿದ್ದ ನಂತರ ಒಂದೆರಡು ಮೂರು ದಿನದಲ್ಲಿ ಅವಳನ್ನ ಮಾತಾಡಿಸೋ ಪ್ರಯತ್ನ ಮಾಡಿದ್ದ. ಹಾಗೂ ಹೀಗೂ ಮಾಡಿ ಮಾತನಾಡ್ತಾ ಇದ್ಲು. ಆಮೇಲೆ ಒಂದು ದಿನ ಇದ್ದಕ್ಕಿದ್ದ ಹಾಗೆ ನನ್ನ ಅಮ್ಮ ಕರಿತಾ ಇದ್ರು, ನನ್ನ ಮನೆಗೆ ಬರ್ತೀರಾ ಅಂತ ಕರೆದ. ನಿಮ್ಮನೆಗೆ ನಾನು ಯಾಕೆ ಬರಬೇಕು ಅವಳು ಹೇಳಿದ್ಲು. ಏನಿಲ್ಲ, ಏನೋ ಮಾತಾಡಬೇಕಂತೆ ಅಂದಾಗ, ನಿಮ್ಮಮ್ಮ ನನಗೆ ಪರಿಚಯನೇ ಇಲ್ವಲ್ರಿ ಅಂತ ಅಂದರು. ಗೊತ್ತಿಲ್ಲ, ನಾನೇ ನಿಮ್ಮ ಬಗ್ಗೆ ಹೇಳಿದೆ, ಅದಕ್ಕೆ ಒಂದ್ಸರಿ ಕರ್ಕೋಬಾ ಅಂತ ಹೇಳಿದ್ರು ಅಂದ. ನೀವೇನು ಹೇಳಿದ್ರಿ? ಇಲ್ಲ, ಅದು ನೀವು ಅಮ್ಮನ್ನೇ ಕೇಳಿ ಅಂತ ಅಂದ. ಸರಿ ಆಯಿತು, ದೊಡ್ಡವ್ರು ಕರೆದಾಗ ಬರಲ್ಲ ಅನ್ಬಾರ್ದು, ಬರ್ತೀನಿ ನಾಳೆ ಬೆಳಗ್ಗೆ ಅಂತ ಹೇಳಿದ್ಲು. ಶನಿವಾರ ಬೆಳಗ್ಗೆ ರಜಾ ಇತ್ತು, ಬಂದ್ಲು. ಒಂದೊಳ್ಳೆ ತಿಂಡಿ ಮಾಡಿದ್ರು, ಕಾಫಿ ಕುಡಿದ್ರು, ಅದು ಇದು ಲೋಕಾಭಿರಾಮವಾಗಿ ಮಾತನಾಡ್ತಾ ಕೂತ್ಕೊಂಡ್ರು. ಮೊದಲು ಅವಳು ಸ್ವಲ್ಪ ನಾಚಿಕೆಯಿಂದ ಹೆಚ್ಚಿಗೆ ಏನು ಮಾತಾಡಲಿಲ್ಲ. ಆದರೆ ಯಾವಾಗ ಕುಸುಮ ಬಹಳಷ್ಟು ಆತ್ಮೀಯವಾಗಿ ಮಾತಾಡಿದ್ರೋ ಆ ಆತ್ಮೀಯತೆ ಅವಳಿಗೆ ಬಹಳನೇ ಇಡಿಸ್ತು. ಅಮ್ಮ, ಏನೋ ನಿಮ್ಮ ಮಗ ಮಾತನಾಡಬೇಕು ಅಂತ ಅಂದ್ರಿ ಅಂತ ಕರ್ಕೊಬಂದರು ಅಂತ ಅಂದಾಗ, ಸುಮ್ಮನೆ ಯಾಕೋ ನಿನ್ನನ್ನು ನೋಡಬೇಕು ಅಂತ ಅನ್ನಿಸ್ತು ಕಣಮ್ಮ, ಯಾವಾಗಲೂ ನಿನ್ನ ಬಗ್ಗೆ ಹೇಳ್ತಾ ಇರ್ತಾನೆ ಅಂತ ಅಂದಾಗ ಆಶ್ಚರ್ಯ ಆಯ್ತು ಅವಳಿಗೆ. ಇವನು ನನ್ನನ್ನು ಹೆಚ್ಚಿಗೆ ಮಾತಾಡ್ಸಿಲ್ಲ, ನನ್ನ ಬಗ್ಗೆ ಹೆಂಗೆ ಹೇಳ್ತಾ ಇದ್ದ ಅಂತ. ಸರಿನಮ್ಮ ಆಯಿತು, ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸಿದ್ರು. ಯಾಕೆ ಕರ್ಸ್ಕೊಂಡ್ರು, ಏನು ಹೇಳ್ಬೇಕಿತ್ತು ಏನೂ ಗೊತ್ತಾಗದೆ ಅವಳು ಗೊಂದಲಕ್ಕೀಡಾದ್ಲು. ಸರಿ ಆಯಿತು ಅಂತ ಅವಳು ಹೊರಟು ನಿಂತಲು. ಅವನು ಆಫೀಸ್ಗೆ ಹೋದ. ಆಫೀಸ್ಗೆ ಹೋದಾಗ ನಿಮ್ಮಮ್ಮ ಕರೆದಿದ್ದು ನನಗೆ ಯಾಕೆ ಅಂತ ಗೊತ್ತೇ ಆಗಲಿಲ್ಲ, ನೀನು ಹೇಳಬೇಕಲ್ವಾ ಅಂತ ಅಂದಾಗ, ಅವನು ಕ್ಯಾಂಟೀನಿಗೆ ಕರ್ಕೊಂಡೋಗಿ ಕಾಫಿ ಕುಡಿತಾ ಇರೋ ವಿಚಾರವನ್ನು ಹೇಳ್ದ. ನಾನು ನಿನ್ನನ್ನು ತುಂಬ ಇಷ್ಟಪಡ್ತಾ ಇದ್ದೀನಿ, ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ನನ್ನ ಅಮ್ಮನ ನಿರ್ಧಾರ ಇಲ್ಲದೆ ನಾನು ಮದುವೆ ಆಗೋದಕ್ಕೆ ಸಾಧ್ಯ ಇಲ್ಲ. ನನ್ನಮ್ಮ ನಿನ್ನನ್ನು ಇಷ್ಟಪಡಬೇಕು, ಆ ಕಾರಣಕ್ಕೆ ನಿನ್ನನ್ನು ಮನೆಗೆ ಕರ್ಕೊಂಡೋದೆ. ದಯಮಾಡಿ ಈ ವಿಚಾರದಲ್ಲಿ ನನ್ನ ಮೇಲೆ ಕೋಪ ಬಂದಿದ್ದರೆ ಕ್ಷಮಿಸ್ಬಿಡು ಅಂತ ಅಲ್ಲೇ ಕೇಳ್ಕೊಂಬಿಟ್ಟ. ಅವಳಿಗೆ ಅವಳ ಜೀವನದ ಮೇಲೆ ಜಿಗುಪ್ಸೆ ಇತ್ತೆ ಹೊರತು ಅವನ ಮೇಲೆ ಕೋಪ ಇರಲಿಲ್ಲ. ನೋಡು, ನೀನು ನಿನ್ನ ವಿಚಾರವನ್ನು ಹೇಳಿದೀಯ, ಈಗ ನಾನು ನನ್ನ ವಿಚಾರವನ್ನು ಹೇಳ್ತೀನಿ ಕೇಳು. ನನಗೂ ಕೂಡ ಅಪ್ಪ ಇಲ್ಲ, ಇರೋದು ಒಬ್ಬರೇ ಅಮ್ಮ. ಆ ಅಮ್ಮನನ್ನು ನಾನೇ ನೋಡ್ಕೋಬೇಕು. ನಾನು ದುಡಿದ್ರೆ ನಾವಿಬ್ಬರು ಚೆನ್ನಾಗಿರೋದು. ಈಗ ನೀನೇನೋ ಹೇಳ್ತಾ ಇದೀಯಾ ಅಂತ ನಿನ್ನ ಮದುವೆ ಆಗಿ ಬಂದುಬಿಟ್ರೆ ನಾನು ನನ್ನ ಅಮ್ಮನ ಗತಿ ಏನು? ಈ ಮದುವೆ ಕನಸೆಲ್ಲ ಬಿಟ್ಟು ಹುಚ್ಚುಂಥರ ಆಡೋದು ಬಿಟ್ಟು ಆರಾಮಾಗಿರು. ಅವಳು ಹೇಳಿ ಏನನ್ನೂ ಮಾತನಾಡದೆ ಇವನ ಕಡೆ ತಿರುಗಿಯೂ ನೋಡದೆ ಲೋಟವನ್ನು ಅಲ್ಲೇ ಇಟ್ಟು ಹೊರಟ್ಬಿಟ್ಲು. ಅವಳನ್ನ ನೋಡ್ತಾನೆ ಇವನಿಗೊಂಥರ ಭ್ರಮನಿರಸನವಾಯಿತು. ಮನೆಗೆ ಬಂದ, ಬೇಜಾರಾಗಿತ್ತು. ಅವರ ಅಮ್ಮನಿಗೆ ಹೇಳ್ದ, ಅಮ್ಮ ಅವಳನ್ನ ಮದುವೆ ಆಗೋದಕ್ಕೆ ಅಂತ ಕೇಳಿದೆ, ಅವಳು ಒಪ್ಪಲಿಲ್ಲ. ಯಾಕೋ ಒಪ್ಪಲಿಲ್ಲ? ಆಶ್ಚರ್ಯದಿಂದ ಕೇಳಿದ್ರು. ಇರೋ ವಿಚಾರ ಅವ್ರ ಹತ್ರ ಹೇಳ್ದ. ಅವಳಿಗೂ ಕೂಡ ಅಪ್ಪ ಇಲ್ವಂತೆ, ಅಮ್ಮ ಒಬ್ಬರೇ ಅಂತಿರೋದು. ನಾನು ಮದುವೆ ಆಗಿ ಬಂದರೆ ನನ್ನ ಅಮ್ಮನ ಯಾರೂ ನೋಡ್ಕೊಳ್ಳೋಕ್ಕಿಲ್ಲ, ನಾನು ಖಂಡಿತ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ ಅಂತ ಅಂದಾಗ ಆಕೆ, ಓ ಅಷ್ಟೇನಾ, ಆಯ್ತು ಬಿಡು, ಅದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿ ಸುಮ್ಮನಾದರು. ಒಂದು ವಾರ ಆಗಿತ್ತು. ಇವರಿಬ್ಬರು ಮಾತುಕತೆ ಆದಮೇಲೆ ಎರಡು ಮೂರು ದಿನ ಆಕೆ ಬಂದೇ ಇರಲಿಲ್ಲ. ಅಯ್ಯೋ, ನಾನು ಮದುವೆ ಆಗು ಅಂತ ಕೇಳಿದಕ್ಕೆ ಏನಾದ್ರು ತಪ್ಪು ತಿಳ್ಕೊಂಬಿಟ್ಲಾ, ಬೇಜಾರು ಮಾಡ್ಕೊಂಬಿಟ್ಲಾ, ಬಂದೇ ಇಲ್ವಲ್ಲ. ಫ್ರೆಂಡ್ಸ್ಗಳನ್ನೆಲ್ಲ ಕೇಳಿದ್ರು, ಫ್ರೆಂಡ್ಸ್ಗಳು ಏನು ಹೇಳಲಿಲ್ಲ. ಫೋನ್ ಮಾಡ್ದ, ಪಿಕ್ ಮಾಡಲಿಲ್ಲ ಅವಳು. ಏನು ರಿಸೈನ್ ಏನಾದ್ರು ಕೊಟ್ಟೋಗ್ಬಿಟ್ಲಾ, ಆತಂಕ ಆಯಿತು. ಆದರೆ ಅವಳೇನು ರಿಸೈನ್ ಕೊಟ್ಟಿರಲಿಲ್ಲ. ಸರಿ, ಒಂದು ದಿನ ಅಂದರೆ ನಾಲ್ಕನೇ ದಿನ ಅವಳು ಬಂದಳು. ಬಂದಾಗ ಅವನು ಕೇಳ್ದ, ಯಾಕೆ ಮೂರು ದಿನ ಬಂದಿರಲಿಲ್ಲ ಅಂತ. ನಮ್ಮ ಅಮ್ಮಂಗೆ ಹುಷಾರಿರಲಿಲ್ಲ, ಟೈಫಾಯ್ಡ್ ಬಂದಿತ್ತು. ನಮ್ಮ ಅಮ್ಮನ್ನ ನೋಡ್ಕೊಳ್ಬೇಕಾದ್ ನಾನೇ ಅಲ್ವಾ, ನನ್ನ ಬಿಟ್ಟರೆ ಯಾರೂ ಇಲ್ಲ. ಆಸ್ಪತ್ರೆ, ಮನೆ, ಬರೀ ಇದೇ ಆಗೋಯ್ತು ಎರಡು ಮೂರು ದಿನದಿಂದ. ಇವತ್ತು ಫ್ರೀ ಆಯಿತು, ಬಂದಿದ್ದೀನಿ ಅಂತ ಅಂದಾಗ ಅವನು ಅವಳನ್ನೇ ನೋಡ್ದ. ಆಗ ಅವಳು ಮುಂದುವರ್ಸಿದ್ಲು, ನಾನು ಯಾಕೆ ಮದುವೆ ಬೇಡ ಅಂತ ಅಂದೆ ಗೊತ್ತಾ? ನೋಡಿ, ಇವತ್ತು ಇಷ್ಟು ಸಣ್ಣ ಸಮಸ್ಯೆಗೆ ನೀನು ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ, ಮುಂದೆ ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದರೆ ನಿನ್ನನ್ನು ಬಿಟ್ಟು ನನ್ನ ಅಮ್ಮನ ಮನೆಯಲ್ಲೇ ನಾನು ಯಾವಾಗಲೂ ಇರಬೇಕು ಅಂದರೆ ನಿನಗೆ ಅದಕ್ಕೆ ಮನಸ್ಸು ಬರುತ್ತಾ? ನೀನು ಅದಕ್ಕೆ ಒಪ್ಪಿಗೆ ಕೊಡ್ತೀಯಾ? ನಿಮ್ಮಮ್ಮ ಅದಕ್ಕೆ ಒಪ್ಕೊಳ್ತಾರಾ? ಅದನ್ನೆಲ್ಲ ನಾನು ಯೋಚನೆ ಮಾಡಬೇಕಲ್ವಾ ಅಂತ ಅಂದಾಗ ಇವನೇನೂ ಮಾತಾಡಲಿಲ್ಲ. ಅವರ ಅಮ್ಮನಿಗೆ ಹೋಗಿ ವಿಚಾರವನ್ನು ಹೇಳ್ದ. ಅವರಮ್ಮ ಹೇಳಿದ್ರು, ಒಂದು ಕೆಲಸ ಮಾಡು, ಅವ್ರ ಹತ್ರ ಮನೆ ಲೊಕೇಶನ್ ತಗೋ, ಈ ಭಾನುವಾರ ಅವ್ರ ಮನೆಗೆ ಹೋಗು ಒಂದ್ಸರಿ ಮಾತನಾಡ್ಕೊ ಬರೋಣ ಅಂತ ಹೇಳಿದ್ರು. ಅವ್ರಿಗೆ ಮಗನ ಮನಸ್ಸನ್ನು ನೋಯಿಸೋದು ಇಷ್ಟ ಇರಲಿಲ್ಲ. ಬಂದು ಮತ್ತೆ ಸಂಗೀತ ಹತ್ರ ಅದನ್ನೇ ಹೇಳ್ದ, ಈ ಭಾನುವಾರ ನಿಮ್ಮ ಮನೆಗೆ ಬರಬೇಕು ಅಂದ್ಕೊಂಡಿದ್ದೀವಿ, ನಿನ್ನ ಅಭ್ಯಂತರ ಇಲ್ಲದೆ ಇದ್ದರೆ ಬರಬಹುದಾ ಅಂದ. ಖಂಡಿತ ಬಾ, ಅದಕ್ಕೇನಂತೆ ಅಂದಾಗ ನನ್ನ ಅಮ್ಮನೂ ಬರ್ತಾರೆ ಅಂತ ಅಂದಾಗ ಅವಳಿಗೆ ಆಶ್ಚರ್ಯ ಆಯಿತು. ಸರಿ ಬನ್ನಿ ಅಂತ ಅಂದಾಗ ಭಾನುವಾರ ಆಗೋದನ್ನೇ ಕಾಯ್ತಿದ್ದ ಇವನು. ಭಾನುವಾರ ಬಂತು, ಇಬ್ಬರು ರೆಡಿಯಾಗಿ ಅವ್ರು ಕಳಿಸಿದ ಲೊಕೇಶನ್ಗೆ ಹೋಗಿ ತಲುಪಿದ್ರು. ಒಂದು ಒಂಬತ್ತು ಒಂಬತ್ತುವರೆಗೂ ಹೋದರು. ಅಲ್ಲೂ ಒಂದು ಒಳ್ಳೆ ತಿಂಡಿ ತಿಂದರು, ಕಾಫಿ ಕುಡಿದ್ರು, ಮಾತಾಡ್ಕೊಂಡು ಕೂತ್ಕೊಂಡಿದ್ದಾಗ ಪರಸ್ಪರ ಎರಡೂ ಮನೆಯವರು ತಮ್ಮ ಭಾವನೆಗಳನ್ನೆಲ್ಲ ಹೇಳ್ಕೊಂಡ್ರು. ಆಗ ಕುಸುಮ ನೇರವಾಗಿ ಕೇಳಿದ್ರು, ನಿಮ್ಮ ಮಗಳು ನಮಗೆ ತುಂಬ ಇಷ್ಟವಾಗಿದ್ದಾರೆ, ಮದುವೆ ಮಾಡಿಕೊಡ್ತೀರಾ ಅಂತ.
ಆ ಮಾತನ್ನು ಕೇಳಿ ದಿಗ್ಭ್ರಾಂತರಾದರು ಆಕೆಯ ತಾಯಿ. ಯಾಕಂದರೆ ಅಲ್ಲಿವರೆಗೆ ಸಂಗೀತಾಳ ಅಮ್ಮನಿಗೆ ತನ್ನ ಮಗಳಿಗೆ ಮದುವೆ ಮಾಡಬೇಕು ಅನ್ನೋ ಆಲೋಚನೆಯೇ ಬಂದಿರಲಿಲ್ಲ. ಅವಳಿನ್ನೂ ಚಿಕ್ಕೋಳು ಅನ್ನೋ ಭಾವನೆಯೇ ಅವ್ರ ಮನಸ್ಸಿನಲ್ಲಿತ್ತು. ಯಾವಾಗ ಅವಳ ಮದುವೆ ವಿಚಾರ ಬಂತೋ ಅವರು ಒಂದು ಕ್ಷಣ ವಿಚಲಿತರಾಗಿದ್ದು ಸತ್ಯ. ಆದರೆ ಯೋಚನೆ ಮಾಡಿದ್ರು, ಅವಳಿಗೆ ಮದುವೆ ಮಾಡಿಕೊಡೋದಕ್ಕೆ ನನಗೆ ಯಾವುದೇ ಅಭ್ಯಂತರ ಇಲ್ಲ, ಖಂಡಿತ ಮದುವೆ ಮಾಡಿಕೊಡ್ತೀನಿ. ನಿಮ್ಮ ಹುಡುಗನ ಬಗ್ಗೆನೂ ಅವಾಗವಾಗ ಮಾತಾಡ್ತಾ ಇರ್ತಾಳೆ, ನೋಡಿರಲಿಲ್ಲ, ಈಗ ನೋಡಿದೆ, ನೋಡಿದ್ರೆ ಗೊತ್ತಾಗುತ್ತೆ ಭಾಳ ಒಳ್ಳೆ ಹುಡುಗ ಅನ್ನೋ ಮಾತನ್ನು ಹೇಳಿದ್ರು. ಆದರೆ ಇಲ್ಲಿ ಸಮಸ್ಯೆ ಎದುರಾಗಿದ್ದು, ನಾನು ಮದುವೆ ಆಗೋದಿಲ್ಲ ಅಂತ ಹಠ ಹಿಡಿದು ಕುಳಿತಿದ್ದಾಳೆ ನಿಮ್ಮ ಮಗಳು ಅಂತ ಹೇಳಿದಾಗ. ಯಾಕೆ ಅಂದಾಗ, ನೀವು ಮದುವೆ ಮಾಡಿಕೊಟ್ಬಿಟ್ರೆ ಅವಳು ನಮ್ಮನೆಗೆ ಬಂದರೆ ನೀವು ಒಂಟಿ ಆಗ್ತೀರಾ ಅನ್ನೋದು ಅವಳ ಭಾವನೆ ಅಂತ ಅಂದಾಗ, ಅಯ್ಯೋ ಹುಚ್ಚಮ್ಮ, ಅದೆಲ್ಲ ಸಹಜನೇ ಅಲ್ವಾ, ಈಗ ನಮ್ಮಪ್ಪ ಅಮ್ಮ ಮದುವೆ ಮಾಡಿಕೊಟ್ಟಿದ್ಕೆ ಅಲ್ವಾ ನಾನು ಇಲ್ಲಿ ಬಂದಿದ್ದು, ಇಲ್ಲದೇ ಇದ್ದರೆ ಅವರು ನನ್ನ ಜೊತೆಗೇ ಇರಬೇಕು ಅಂದಿದ್ದರೆ ನಾನು ಅಲ್ಲೇ ಇರ್ತಾ ಇದ್ದೆ, ಅಪ್ಪ ಅಮ್ಮನ ಜೊತೆನೇ ಇದ್ದಿದ್ದರೆ ನನಗೆ ಮದುವೆ ಆಗ್ತಿತ್ತಾ, ನೀನು ನನಗೆ ಹುಟ್ಟುತ್ತಾ ಇದ್ದೀಯಾ ಏನು ಅಂತ ಅಂದಾಗ, ಇದೆಲ್ಲ ಯೋಚನೆ ಮಾಡಬೇಕಲ್ವೇನಮ್ಮ ಅಂತ ಅಂದಾಗ, ಅಮ್ಮ ನನಗೆ ಅವೆಲ್ಲ ಗೊತ್ತಿಲ್ಲ, ನನ್ನ ಬಿಟ್ಟರೆ ನಿನಗೆ ಯಾರೂ ಇಲ್ಲ, ನಿನ್ನನ್ನು ಬಿಟ್ಟು ನಾನು ಹೇಗೆ ಹೋಗೋದು, ಖಂಡಿತ ನಾನು ಮದುವೆ ಆಗಲ್ಲ ಅಂತ ಹಠ ಹಿಡಿದ್ಬಿಟ್ಲು ಸಂಗೀತ. ಆಗ ಆಕೆಯ ತಾಯಿ ಏನನ್ನೋ ಮಾತನಾಡೋಕೆ ಹೋದಾಗ ಕುಸುಮ ತಡೆದ್ರು. ನೋಡಿ, ಮಕ್ಕಳ ಮನಸ್ಸನ್ನು ನಾವು ನೋಯಿಸೋದು ಬೇಡ, ಅವ್ರು ಹೇಳ್ತಿರೋದು ಕರೆಕ್ಟೇ, ನಿಮ್ಮನ್ನು ಒಂಟಿಯಾಗಿ ಬಿಟ್ಟು ಅವಳಲ್ಲಿ ಬಂದರೆ ಅವಳ ಮನಸ್ಸು ಕೂಡ ಖುಷಿಯಾಗಿರೋದಿಲ್ಲ, ಅವಳು ಕೂಡ ನನ್ನ ಮಗನ ಜೊತೆ ಖುಷಿಯಾಗಿರೋದಕ್ಕೆ ಸಾಧ್ಯ ಇಲ್ಲ, ಅದು ಸಹಜ ತಾನೇ. ನನ್ನ ಮಗನಿಗೆ ನನ್ನ ಬಿಟ್ಟು ಹೋಗು ಅಂದಾಗ ಅವನಿಗೂ ಕೂಡ ಅಷ್ಟೇ ನೋವಾಗುತ್ತೆ ಅಲ್ವಾ, ಅದಕ್ಕೆ ನಾನು ಯೋಚನೆ ಮಾಡಿದ್ದೀನಿ, ಇದಕ್ಕೆ ನಿಮ್ಮ ನಿರ್ಧಾರವನ್ನು ತಿಳಿಸ್ಬೇಕು ಅಂದಾಗ ಏನು ಅನ್ನೋ ಥರ ಇಬ್ಬರು ನೋಡಿದ್ರು. ಏನಿಲ್ಲ, ಹೆಂಗೂ ಮಗಳನ್ನ ಮದುವೆ ಮಾಡ್ಕೊಡ್ತೀರಾ, ನಿಮಗೂ ಯಾರೂ ಇಲ್ಲ, ಪುಟ್ಟ ಮನೆ ಬಾಡಿಗೆ ಮನೆ ಚೆನ್ನಾಗಿ ಇಟ್ಕೊಂಡಿದ್ದೀರಾ, ನಮ್ಮದು ಸ್ವಂತ ಮನೆ, ಹಾಗಂತ ನಿಮ್ಮನ್ನು ಕೇವಲವಾಗಿ ನೋಡ್ತಾ ಇಲ್ಲ, ತುಚ್ಛವಾಗಿ ನೋಡ್ತಾ ಇಲ್ಲ, ನೀವು ಯಾಕೆ ಈ ಮನೆ ಬಿಟ್ಟು ನಮ್ಮ ಜೊತೆನೇ ಬರಬಾರ್ದು? ತಪ್ಪು ತಿಳ್ಕೊಬೇಡಿ, ಬೀಗ್ತೀರು ಜೊತೆಗಿದ್ದರೆ ಮಕ್ಕಳಿಗೂ ಆಸರೆ ಆಗುತ್ತೆ, ನಮಗೂ ಆಸರೆ ಆಗುತ್ತೆ, ಏನಾದರೂ ಸಮಸ್ಯೆ ಬಂದರೆ ನಾವು ನಾವೇ ಬಗೆಹರಿಸ್ಕೊಳ್ಬಹುದು ಅಂತ ಕೇಳಿದೆ ಅಷ್ಟೇ ಅಂತ ಅಂದಾಗ ಅವರು ಇಲ್ಲ ಅಂತಾರೆ. ಸಮಾಜ ಏನನ್ನುತ್ತೆ ಅಂದಾಗ, ಸಮಾಜದ ಬಗ್ಗೆ ನೀವು ಯಾಕೆ ತಲೆ ಕೆಡಿಸ್ಕೊಳ್ತೀರಾ, ಮಗಳು ಮದುವೆ ಮಾಡಿಕೊಟ್ಟು ಜೊತೆಗೆ ಅಮ್ಮನೂ ಹೋಗ್ಬಿಟ್ರು ಅಂತ ಅಂತಾರೆ ಅಂತ ನೀವು ಬೇಜಾರು ಮಾಡ್ಕೊಳ್ತಾ ಇದ್ದೀರಾ. ಸಮಾಜ ನೀವು ಚೆನ್ನಾಗಿದ್ರು ಬೈಯುತ್ತೆ, ಚೆನ್ನಾಗಿಲ್ಲದೆ ಇದ್ರೂ ಬೈಯುತ್ತೆ, ನೀವು ದುಡಿದ್ರೂ ಬೈಯುತ್ತೆ, ದುಡಿದೇ ಇದ್ರೂ ಬೈಯುತ್ತೆ, ನೀವು ಹಾಳಾದರೂ ಬೈಯುತ್ತೆ, ಹಾಳಾಗಲಿಲ್ಲ ಅಂದರೂ ಬೈಯುತ್ತೆ. ಅದರ ಬಗ್ಗೆ ಯೋಚನೆ ಮಾಡಬೇಡಿ. ನೀವು ಖಂಡಿತವಾಗಿಯೂ ತುಂಬ ಮನಸ್ಸಿನಿಂದ ಮಗಳು ಮದುವೆ ಮಾಡಿಕೊಟ್ಟು ನಮ್ಮ ಜೊತೆ ನೀವು ಬಂದಿರಿ, ನಿಮ್ಗೆ ಯಾವುದೇ ರೀತಿ ನೋವಾಗದೇ ಇರೋ ಥರ ನಾವು ಕೂಡ ನೋಡ್ಕೊಳ್ತೀವಿ. ನನಗೂ ಒಂದು ಆಸರೆ ಆಗುತ್ತೆ, ನನಗೂ ಕೂಡ ಮಾತಾಡೋಕ್ಕೊಬ್ಬರು ಸಿಗ್ತಾರೆ, ನನ್ನ ವಯಸ್ಸಿನವರು ಒಬ್ಬರು ನನಗೆ ಬೇಕಲ್ವಾ, ನಮಗೂ ಕೂಡ ಹೊರಗಡೆ ಅಂತ ಯಾರೊಂದಿಗೂ ನಿಕಟವಾದ ಸಂಬಂಧ ಇಲ್ಲ, ಸಂಪರ್ಕ ಇಲ್ಲ ಅಂದಾಗ ಅವರು ಒಂದು ಹತ್ತು ನಿಮಿಷ ಯೋಚನೆ ಮಾಡಿದ್ರು. ಮಗಳ ಮುಖವನ್ನು ನೋಡಿದ್ರು, ಅವನ ಮುಖವನ್ನು ನೋಡಿದ್ರು, ಕುಸುಮ ಮುಖವನ್ನು ನೋಡಿದ್ರು, ತನ್ನ ಪತಿಯ ಫೋಟೋ ಕಡೆ ನೋಡಿದ್ರು. ಸರಿ, ಮಗಳ ಖುಷಿಗಿಂತ ನನಗೆ ಬೇರೆ ಯಾವುದೂ ಇಲ್ಲ, ಮಗಳು ಖುಷಿಯಿಂದ ಒಪ್ಕೊಂಡು ಮದುವೆ ಆಗ್ತೀನಿ ಅನ್ನೋದಾದರೆ ನಾನು ನಿಮ್ಮ ಜೊತೆ ಬರೋದಕ್ಕೂ ನನ್ನ ಅಭ್ಯಂತರ ಇಲ್ಲ ಅಂದಾಗ ಮಗಳು ನಕ್ಕಿದ್ರು. ಅಂದರೆ ನನಗೆ ಸಮ್ಮತಿ ಇದೆ ಅನ್ನೋ ರೀತಿಯಲ್ಲಿ ಅವಳು ತನ್ನ ನಗೆಯನ್ನು ಸೂಚಿಸಿದಾಗ ಎಲ್ಲರಿಗೂ ಕೂಡ ಮನಸ್ಸು ನಿರಾಳವಾಯಿತು.
ಹತ್ತೊಂದು ವಾರಕ್ಕೆ ಎಲ್ಲ ಮಾತುಕತೆಯನ್ನು ಮುಗಿದು ಒಂದು ತಿಂಗಳೊಳಗೆ ಮದುವೆಯನ್ನು ಕೂಡ ಮಾಡಿದ್ದಾಯಿತು. ಈಗ ಎಲ್ಲರೂ ಒಟ್ಟಿಗೆ ಇದ್ದಾರೆ, ಖುಷಿಯಾಗಿದ್ದಾರೆ. ಮದುವೆಯಾಗಿ ಎರಡು ಮೂರು ವರ್ಷ ಆಗಿದೆ, ಯಾವ ಸಮಸ್ಯೆಗೂ ಆಸ್ಪದ ಇಲ್ಲ. ಸಣ್ಣ ಪುಟ್ಟ ಸಮಸ್ಯೆ ಆದಾಗ ಅವರವರಲ್ಲೇ ತಿದ್ಕೊಂಡು ತೀಡ್ಕೊಂಡು ಚೆನ್ನಾಗೇ ಬದುಕ್ತಾ ಇದ್ದಾರೆ. ಇದನ್ನೇ ಅಲ್ವೇ ಸಹಬಾಳ್ವೆ, ಸಾಹಚರ್ಯ ಮತ್ತು ಸಮಾನತೆಯ ಬದುಕು ಅಂತ ಅನ್ನೋದು. ಸ್ನೇಹಿತರೆ, ಈ ಒಂದು ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆಯೇ ನಮ್ಮ kathegalu ಇಷ್ಟವಾಗ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.